ಹೊಸಕೋಟೆ ತಾಲೂಕಿನ ಹನುಗೊಂಡನಹಳ್ಳಿ ಹೋಬಳಿಯ ಸಮೇತನಹಳ್ಳಿ ಗ್ರಾಮ ಪಂಚಾಯತ್ ವತಿಯಿಂದ ನಿರ್ಮಾಣ ಮಾಡಲಾಗುತ್ತಿರುವ ಕಸ ವಿಲೇವಾರಿ ಘಟಕಕ್ಕೆ ಶಾಸಕ ಶರತ್ ಬಚ್ಚೇಗೌಡ ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡಿದರು. ಸುಮಾರು ಎಂಬತ್ತು ಲಕ್ಷ ರು ವೆಚ್ಚದಲ್ಲಿ ಒಂದು ಎಕರೆ ಹತ್ತು ಗುಂಟೆ ಜಾಗದಲ್ಲಿ ಈ ಒಂದು ಕಸ ವಿಲೇವಾರಿ ಘಟಕವನ್ನು ನಿರ್ಮಾಣ ಮಾಡಲಾಗುತ್ತಿದ್ದು, ಸಮೇತನಹಳ್ಳಿ ಭಾಗದ ಮುಖಂಡರೊಂದಿಗೆ ಶಾಸಕ ಶರತ್ ಬಚ್ಚೇಗೌಡ ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡಿದರು. ಸಾಕಷ್ಟು ಜನಸಂಖ್ಯೆ ಇರುವ ಸಮೇತನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕಸ ಸಂಗ್ರಹಣೆ ಹೆಚ್ಚಾಗಿ ಆಗುತ್ತಿದ್ದು, ಅದರಿಂದ ಹಸಿ ಕಸ ಹಾಗೂ ಒಣಕಸವನ್ನು ವಿಂಗಡಣೆ ಮಾಡುವ ಘಟಕವನ್ನು ಸ್ಥಾಪನೆ ಮಾಡಲಾಗ್ತಿದೆ. ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನೈರ್ಮಲ್ಯಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಲಾಗ್ತಿದೆ ಅಂತ ಶಾಸಕ ಶರತ್ ಬಚ್ಚೇಗೌಡ ಇದೇ ಸಂದರ್ಭದಲ್ಲಿ ತಿಳಿಸಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದಂತಹ ಪ್ರಸಾದ್, ಅನುಗೊಂಡನಹಳ್ಳಿ ಹೋಬಳಿಯ ಕಾಂಗ್ರೆಸ್ ಮುಖಂಡ ಬೋಧನಹೊಸಳ್ಳಿ ಪ್ರಕಾಶ್, ಮುಖಂಡರಾದ ಸಮೇತನಹಳ್ಳಿ ಸೊಣ್ಣಪ್ಪ, ಟಿಎಪಿಸಿಎಂಎಸ್ ಉಪಾಧ್ಯಕ್ಷ ಮುತ್ಕೂರು ಮುನಿರಾಜು, ವಕೀಲರಾದ ರಾಧಾಕೃಷ್ಣ, ಬಿಎಂಆರ್ಡಿಎ ಸದಸ್ಯರಾದಂತಹ ಕೊರಳೂರು ಸುರೇಶ್ ಸೇರಿದಂತೆ ಹಲವಾರು ಮುಖಂಡರು ಹಾಜರಿದ್ದರು.
ಇವತ್ತು ನಾವು ನಮ್ಮ ಸಮೇತನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯಲ್ಲಿರ್ತಕ್ಕಂಥ ಒಣ ಕಸ, ಹಸಿ ಕಸ ಎಲ್ಲವನ್ನು ಕೂಡ ವಿಲೇವಾರಿ ಮಾಡಂತ ಒಂದು ಘಟಕನ ಸುಮಾರು ಒಂದು ಒಂದ್ ಎಕರೆ ಹತ್ತು ಗುಂಟೆ ಜಾಗದಲ್ಲಿ ನಮ್ಮ ಸ್ಥಳೀಯವಾದಂತ ಮುಖಂಡರುಗಳು, ನಾಯಕರುಗಳು, ನಮ್ಮ ಕಾರ್ಯಕರ್ತರು ಎಲ್ಲರೂ ಕೂಡ ಗುರುತಿಸಿ ಈ ಒಂದು ಜಾಗನ ಪಂಚಾಯತಿಗೆ ಅವರು ಹಸ್ತಾಂತರ ಮಾಡಿ ಸುಮಾರು ಈಗಾಗ್ಲೇನೆ ಒಂದು ಎಂಬತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಏನು ಮನೆಯಲ್ಲಿರ್ತಕ್ಕಂಥ ಮಲತ್ಯಾಜ್ಯ ಇರ್ತದೆ, ಅದನ್ನ ಇವತ್ತು ಸಂಸ್ಕಾರ ಮಾಡಂತ ಒಂದು ಘಟಕನ ಇವತ್ತು ಎಂಬತ್ತು ಲಕ್ಷ ರೂಪಾಯಿಗಳಲ್ಲಿ ನಾವು ಸ್ಥಾಪನೆ ಮಾಡಿದೀವಿ. ಅದ್ರ ಜೊತೆಗೆ ವಿಶೇಷವಾಗಿ ಈ ಭಾಗದಲ್ಲಿ ಏನು ಹೆಚ್ಚಿನ ಸಂಖ್ಯೆಯಲ್ಲಿ ವಲಸೆಯಿಂದ ಬಂದಂತ ಕಾರ್ಮಿಕರಾಗಿರ್ಬೋದು, ವಲಸೆಯಿಂದ ಬಂದಂತ ಸಾರ್ವಜನಿಕರಾಗಿರ್ಬೋದು ಇರುವಂತಹ ಒಂದು ಕಾರಣದಿಂದ ಜನಸಂಖ್ಯೆ ಮತ್ತೆ ಒತ್ತಡ ಜಾಸ್ತಿ ಇದೆ. ಸುಮಾರು ನನ್ನ ಅಂದಾಜು ತಿರುಮಶೆಟ್ಟಹಳ್ಳಿಯಲ್ಲೇ ಒಂದು ಸಾವಿರಕ್ಕೂ ಹೆಚ್ಚು ಮನೆಗಳು ಇರ್ತವೆ, ಒಂದು ಎರಡು ಸಾವಿರಕ್ಕೂ ಹೆಚ್ಚು ಮನೆಗಳು ಇರ್ತವೆ, ಅಪಾರ್ಟ್ಮೆಂಟ್ಸ್. ಸಮೇತನಹಳ್ಳಿ, ತಿರುಮಶೆಟ್ಟಹಳ್ಳಿ ಸೇರ್ಕೊಂಡ್ರೆ ಈ ಭಾಗದಲ್ಲಿ ಸುಮಾರು ಒಂದು ಐದ್ ಸಾವಿರ ಮನೆಗಳು, ಅಪಾರ್ಟ್ಮೆಂಟು, ಸ್ವಂತ ಮನೆಗಳೆಲ್ಲ ಸಿಗ್ಬೋದು. ಅದರಿಂದ ಇಲ್ಲಿಂದ ಬರ್ತಕ್ಕಂತ ಒಣತ್ಯಾಜ್ಯ, ಹಸಿ ತ್ಯಾಜ್ಯನೆಲ್ಲ ಕೂಡ ನಾವು ಸಂಸ್ಕಾರ ಮಾಡಂತ ಒಂದು ಘಟಕನ ಸುಮಾರು ಒಂದೂವರೆ ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಇವತ್ತು ಪಂಚಾಯತಿ ಕಡೆಯಿಂದ ಮಾಡಿ, ಬೆಲ್ಟ್ ಕನ್ವೇಯರ್ ಸಿಸ್ಟಮ್ ಮಾಡಿ, ಅಲ್ಲಿರ್ತಕ್ಕಂಥ ಒಣಕಸ ಅಲ್ಲಿ ಸೆಗ್ರಿಗೇಷನ್ ಮಾಡಿ, ಏನನ್ನೆಲ್ಲ ಕೂಡ ನಾವು ರೀಸೈಕಲ್ ಮಾಡ್ಬೋದು ರೀಸೈಕಲ್ಗೆ ತಗೊಂಡೋಗಿ, ರೀಸೈಕ್ಲಿಂಗ್ ಮಾಡಕ್ ಆಗದೆ ಇದನ್ನ ನಾವು ಸಿಮೆಂಟ್ ಫ್ಯಾಕ್ಟ್ರಿಗಳಿಗೆ, ಅಲ್ಲಿಗೆಲ್ಲರೂ ಕ್ಲಿಂಕರ್ಗಳಿಗೆ ನಾವು ಅದನ್ನ ಕಳ್ಸ್ಕೊಡಂತದನ್ನ ನಾವಿವತ್ತು ವ್ಯವಸ್ಥೆ ಮಾಡ್ಕೊಂಡಿದೀವಿ. ಮತ್ತೆ ಇಲ್ಲಿ ಉತ್ಪಾದನೆ ಆಗಂತ ಹಸಿ ಕಸನ ಇಲ್ಲೇ ಇರ್ತಕ್ಕಂತ ಹಸಿ ಕಸದ ಒಂದು ವರ್ಮಿ ಕಾಂಪೋಸ್ಟಿಂಗ್ ಮಾಡಿ ಅದನ್ನ ಗೊಬ್ಬರಕ್ಕೆ ಪರಿವರ್ತನೆ ಮಾಡಂತ ಒಂದು ವ್ಯವಸ್ಥೆನೂ ಕೂಡ, ಅಂದ್ರೆ ಹಸಿ ಕಸನ ವರ್ಮಿ ಕಾಂಪೋಸ್ಟಿಂಗು, ಒಣ ಕಸನ ರೀಸೈಕ್ಲಿಂಗು ಮತ್ತೆ ಕ್ಲಿಂಕರ್ ಕಳ್ಸಂತದ್ದು, ಮತ್ತೆ ಎಸ್ ಟಿ ಎಸ್ ಟಿ ಪಿನ ನಾವು ಮತ್ತೆ ತಗೊಂಡು ಎಲ್ಲಾ ರೀತಿಯಲ್ಲಿ ಕೂಡ ಈ ಒಂದು ಒಂದ್ ಎಕರೆ ಹತ್ತು ಗುಂಟೆಯಲ್ಲಿ ಸುಮಾರು ಒಂದು ಎರಡೂವರೆ ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ನಮ್ಮ ಸಮೇತನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಯಾವುದೇ ಒಂದು ಆ, ಒಂದು ನೈರ್ಮಲ್ಯಕ್ಕೆ ಹೆಚ್ಚು ಒತ್ತು ಕೊಟ್ಟು ಇವತ್ತಿನ ಅಭಿವೃದ್ಧಿ ಮಾಡಿರ್ತಕ್ಕಂಥದ್ದು.